ಇದು ಹೆಚ್ಚಾಗಿ ಕಬ್ಬಿನ ಈ ಒತ್ತಡ ಇರೋದು ರೈತರದು ಉತ್ತರ ಕರ್ನಾಟಕದಲ್ಲಿ.
ಹಾಂ ಸರ್.
ಅದಕ್ಕೆ ಕಾರಣ ಏನು ಅಂದ್ರೆ ರೈತರು ಬೇರೆ ಬೇರೆ ಬೆಳೆಗಳನ್ನು ಕೂಡ ತಾವು ಹಾಕ್ಕೊಂಡಿದ್ರು.
ಹಾಂ ಸರ್.
ಈ ವಿಪರೀತ ಮಳೆ ಬಂದು ಒಂದು ಒಂದು ಪೈಸಾನೂ ಕೂಡ ಅವ್ರ ಕೈ ಹತ್ತಲಾರ್ದಂಗ ವಾತಾವರಣ ಇಡೀ ಉತ್ತರ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ಯದ. ಅದಕ್ಕಾಗಿ ಉಳಿದಿರದ ಬೆಳೆ ಒಂದೇ ಒಂದು ಬೆಳೆ ಯಾವ್ದಪ್ಪ ಅಂತಂದ್ರೆ ಕಬ್ಬು.
ಹಾಂ ಸರ್.
ಆ ಕಬ್ಬಿಗೆರೆ ಏನು ಕೇಂದ್ರ ಸರ್ಕಾರ ರೇಟನ್ನು ನಿರ್ಣಯ ಮಾಡ್ಯದ, ಅದನ್ನೇ ಕೊಡ್ರಿ ಅಂತಕ್ಕಂಥದ್ದು ಒತ್ತಡ ಹಾಕ್ಲಕತ್ತಾರ. ಇದು ಒತ್ತಡ ಅಲ್ಲ, ಅವ್ರ ಬೇಡಿಕೆ.
ಹಾಂ ಸರ್.
ಇದು ಬೇಡಿಕೆ. ಯಾಕಂತಂದ್ರೆ ನೋಡ್ರಿ, ಪ್ರತಿಯೊಂದಕ್ಕೂ ಅಲ್ಲಿ ಬಿಜಾಪುರದಾಗ ಎಂ ಬಿ ಪಾಟೀಲ್ರು ಅವರು ಹೇಳ್ತಾರ, ನಮ್ಮ ಶಿವಾನಂದ ಗೌಡರು ಹೇಳ್ತಾರ, ಎಲ್ಲಾ ಕಾಂಗ್ರೆಸ್ಸಿನ ಸಹೋದರಗಳು ಹೇಳ್ತಾರ. ಏನ್ ಹೇಳ್ತಾರ ಅಂತಂದ್ರೆ ಬರೇ ಮೋದಿ ಅವ್ರ ಕಡೆ ಕೈ ತೋರಿಸ್ತಾರ ಪ್ರತಿಯೊಂದಕ್ಕೂ ಎಲ್ಲ ಮೋದಿ ಅವ್ರ ಕೈ. ಹೀಗೆ ನೋಡ್ರಿ, ಎಲ್ಲರಿ ಇರಿಬು ಕಡದ್ರ ಆಮೇಲೆ ಅದಕ್ಕೆಲ್ಲದಕ್ಕೂ ಮೋದಿನೇ ಔಷಧ ಕೊಡ್ಬೇಕಾ? ನೋಡಿ, ಮೋದಿ ಅವರು ತಾವು ಏನ್ ಮಾಡುದು ಕೆಲಸ ಮಾಡ್ಯಾರ. ಅವರು ಒಂದು ಒಂದು ರೇಟ್ ರೈತರಿಗೆ ಈ ರೇಟ್ ಕೊಡ್ರಪ್ಪ ಅಂತ ಹೇಳಿ ಫಿಕ್ಸ್ ಮಾಡಿ ಕೊಟ್ಟಾರ. ಈಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಹೇಳ್ಯಾರ. ಅತ್ಯಂತ ಯೋಗ್ಯವಾದಂಥ ದರ ಅದ ಇದು, ಕೊಡಬೇಕು ಸರ್ಕಾರ. ಆದ್ರೆ ಫ್ಯಾಕ್ಟ್ರಿಯವರು ಒಪ್ಪೋದಿಲ್ಲ ಅಂತ ಹೇಳ್ತೀರಿ. ಫ್ಯಾಕ್ಟ್ರಿಯವರು ಒಪ್ಪೋದಿಲ್ಲ ಅಂದ್ರೆ ಬಿಡ್ಲಿ, ಆದ್ರೆ ನಿಮ್ಮ ಕೈಲಿ ಹಾಕಿ ಕೊಡ್ರಲ್ಲ, ಎಷ್ಟು ಕೊಡ್ತೀರಿ? ಫ್ಯಾಕ್ಟ್ರಿಯವ್ರು ರೇಟ್ ಕೊಡ್ತಾರ ಕೊಡ್ಲಿ, ನಿಮ್ಮ ಸರ್ಕಾರದವರು ನಿಮ್ಮದು ಒಂದು ಪಾಲ ಅದಕ್ಕೆ ಕೊಡಬೇಕು ಅಂತಕ್ಕಂಥ ನಂದು ಕೂಡ ಒತ್ತಡ ಅದ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಸಂಪೂರ್ಣವಾಗಿ ಇಡೀ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಕೂಡ ಮಾನ್ಯ ಬಂದು ಅಲ್ಲಿ ಗುರ್ಲಾಪುರದಲ್ಲಿ ಹೇಳಿ ಹೋಗಿದ್ದಾರೆ. ಇಡೀ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ರೈತರ ಹಿಂದೆ ಅದಾರ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ, ಜೋಶಿ ಅವರೇ ಒಬ್ಬರೇ ಅಲ್ಲ, ಇಡೀ ಇಡೀ ದೇಶದ ಒಬ್ಬ ರಾಜಕಾರಣದಲ್ಲಿ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿಯ ಸಚಿವಾಲಯ ಇವತ್ತು ಒಂದು ನಿರ್ಣಯ ಮಾಡಿ ಕಳಿಸ್ಯಾರ. ನನ್ನ ನನ್ನ ಆರ್ಡರ್ ಇತ್ತು ನನ್ನ ಹತ್ರ, ನಾನು ಅಲ್ಲಿ ನಿನ್ನೆ ಅಲ್ಲಿ ಕೇಂದ್ರ ಸರ್ಕಾರ ನೋಡ್ರಿ ಅದು ಎಷ್ಟು ಮಾಡ್ಯದ ಅನ್ನೋದು
ಸರ್, ಎಷ್ಟಿದೆ ಸರ್? ಕೇಂದ್ರ ಸರ್ಕಾರ ಎಷ್ಟು ಮಾಡಿದೆ ಸರ್ ಸ- ಕಬ್ಬಿಗೆ?
ಇದು ಬೆಲೆ ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೀ?
ನೋಡ್ರಿ. ಅಲ್ಲಿ ಖರೆ ಖರೆ ಕೇಂದ್ರ ಸರ್ಕಾರನೇ ನಿಗದಿ ಮಾಡೋದು.
ಹಾಂ,
ಅದಕ್ಕೆ ಪ್ರತಿ ಸಲನೂ ಮಾಡ್ತಾರ. ಪ್ರತಿ ಸಲ ಸರಿಯಾಗಿತ್ತು, ಈ ಸಲನೂ ಸರಿಯಾಗಿ ನಡೀತಿತ್ತು. ಯಾವುದು ಈ ಬೆಳೆಗೆ ಬೇರೆ ಬೆಳೆಗೆ ಹಾಳಾಗದೆ ಇದ್ರೆ ಆಗ್ತಿತ್ತು. ಆದ್ರೆ ಹಾಳಾದಿಂದ ರೈತರು ಹೊಟ್ಟಿ ಉರಿಲಕತ್ತದ. ಅದಕ್ಕಾಗಿ ಈ ಒಂದು ನಿರ್ಣಯ ಮಾಡ್ರಿ ಅಂತ ಹೇಳ್ತಾರ. ಆಮೇಲೆ ಕೇಂದ್ರ ಸರ್ಕಾರದ ನಿರ್ಣಯದು ಒಂದು ಕಾಪಿ ಬೇಕಾದ್ರೆ ನಿಮಗೆ ಕಳಿಸ್ತೀನಿ ನಾನು. ಆದ್ರೆ ಹೆಂಗಂದ್ರೆ ಒಂದೇ ಜಿಲ್ಲಾದಾಗ ಒಂದೇ ಫ್ಯಾಕ್ಟ್ರಿಗೆ ಅದು ನಿಯಮ ಇರೋದಿಲ್ಲ. ಒಂದೊಂದು ಜಿಲ್ಲೆದಾಗ ಒಂದೊಂದು ಏರಿಯಾದಾಗ ಈ ರಿಕವರಿ ಎಷ್ಟು ಬರ್ತಲ್ಲ ಅದ್ರ ಮೇಲೆ ಮಾಡಿ ಕೊಟ್ಟಾರ.
ಆ ಆ ರಾಜ್ಯದ ಮ್ಯಾಗ.
ಬೇಕಾದ್ರೆ ನಿಮ್ಗೊಂದು ಕಾಪಿ ಖಂಡಿತವಾಗಿ ನಿಮ್ಗೆ ಮುಟ್ಸೋ ವ್ಯವಸ್ಥೆ ನಾ ಮಾಡ್ತೀನಿ, ಅದ್ರ ತಾವು ನೋಡ್ರಿ. ಆದ್ರೆ ಮಾಡಿ ಕಳ್ಸ್ಯಾರ. ಆಯ್ತಾ ಸಾಹೇಬ್ರೆ, ಬರ್ತೀನಿ ರೀ, ನಮಸ್ಕಾರ.